ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ರಾಯರಿಗೆ ಮುಡುಪು 2ನೇ ದಿನ ಕಟ್ತಾಯಿದ್ದೀನಿ. ಮೊದಲನೇದು ಬ್ಲಾಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ರಾಯರಿಗೆ ಕಟ್ಟೋದಂತ. ಈಗ ನಾನು ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಮೊದಲು ಒಂದು ಬಿಳಿ ಬಟ್ಟೆನ ತಗೊಳ್ಳಿ. ಎಲ್ಲ ಗದ್ಗೆ ಅಂಗಡಿಲೂ ಸಿಗುತ್ತೆ, ಮತ್ತು ನೀವು ಮ್ಯಾಚಿಂಗ್ ಬ್ಲೌಸ್ ಸಿಗುತ್ತಲ್ಲ ಅದರಲ್ಲೂ ಸಿಗುತ್ತೆ, ಲೈನಿಂಗ್ ಬಟ್ಟೆಗಳಲ್ಲೂ. ಹರಕೆ ಕಟ್ಟೋಕ್ಕೆ ಬಟ್ಟೆ ಕೊಡಿ ಅಂತ ಅಂದರೆ ಕೊಡ್ತಾರೆ. 1 ಮೀಟ್ರ್ ಅರ್ಧ ಮೀಟ್ರ್ ತಂದು ಇಟ್ಕೊಳ್ಳಿ. ಅದಂತರ ಅರ್ಶಿಣದ ಬಟ್ಟೆಯಲ್ಲಿ ಅರ್ಶಿನ ಮಾಡ್ಕೊಳ್ಳಿ. ಅರ್ಶಿನ ಮಾಡ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಹಾಕ್ಕೊಳ್ಳಿ. ರಾಯರ ಹತ್ರ ಅಕ್ಷತ್ರ ಇದ್ದರೆ ನಿಮ್ಮ ಹತ್ರ ಅಕ್ಷತೆನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಮನೇಲಿ ಅಕ್ಕಿ ಮತ್ತು ಕುಂಕುಮ ಎರಡನ್ನೂ ತುಪ್ಪಕ್ಕೆ ಮಿಕ್ಸ್ ಮಾಡಿಟ್ಟರೆ ಅಕ್ಷತೆ ಆಗುತ್ತೆ. ರಾಯರದ್ದು ತುಳಸಿನ ಮಿಕ್ಸ್ ಮಾಡಿ ಅದು ಅಕ್ಷತೆಯಾಗಿ ಕನ್ವರ್ಟ್ ಆಗುತ್ತೆ. ಅದು ತುಂಬ ಶ್ರೇಷ್ಠವಾದದ್ದು. ಮಂತ್ರಾಲಯದಲ್ಲಿ ಅಕ್ಷತೆ ಸಿಕ್ಕಿದರೆ ಅದನ್ನು ತಂದು ನೀವು ಮಠದಲ್ಲಿ ಎಲ್ಲಾದರೂ ತಂದು ಶೇಖರಣೆ ಮಾಡಿ ಇಟ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ತುಳಸಿನ ಇಟ್ಕೊಳ್ಳಿ. ನೈಟ್ ಆದ್ದರಿಂದ ತುಳಸಿ ರಾಯರಿಗೆ ಹಾಕಿರೋದನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಈಗ 11 ಕಾಯಿನ ತೊಗೊಳ್ತಾ ಇದ್ದೀನಿ. 11 ಕಾಯಿನೂ ಇಲ್ಲ ಅಂದರೆ 5 ರೂಪಾಯಿಂದ 2 ಕಾಯಿನೂ, 1 ರೂಪಾಯಿಂದ 1 ಹಾಕೋಬೋದು. ನನ್ನ ಹತ್ರ ಚೇಂಜು ಅಂದ್ಬಿಟ್ಟು ವರಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿದ್ದೀನಿ, ಹಾಗಾಗಿ ಅದನ್ನೇ ತೊಗೊಂಡಿದ್ದೆ. ಈಗ ನಾನು ಇದಕ್ಕೆ ನನಗೆ ಏನಾಗಬೇಕು ಅದನ್ನು ಬರೆದು ಒಳಗಡೆ ಕಟ್ತಾಯಿದ್ದೀನಿ. ಈಗ ಬರಿತಾಯಿದ್ದೀನಿ. ಈ ಪೇಪರ್ ಸೈಡುಗೆ ಫುಲ್ಲು ಸ್ಟ್ರೈಟಾಗಿ ತೊಗೋಬೇಕು, ಅದನ್ನೆಲ್ಲ ಹರಿದಾಕ್ಬಿಟ್ಟು ಮೊದಲು ನಮಗೇನಾಗಬೇಕು ಕಷ್ಟಗಳಾಗಿದ್ದರೆ ಅದನ್ನು ಬರೆದು ಸುಟ್ಟಿ ಅನಂತರ ನಮಗೇನಾಗಬೇಕು ಅದನ್ನು ರೆಡ್ ಪೆನ್ ತಗೊಂಡು ನೀವು ಬರೆದು ರಾಯರಿಗೆ ಕಟ್ಕೊಳ್ಳಿ. ನೆನ್ನೆದು ಬೆಲ್ಲದ್ದು ಆರತಿ ಇತ್ತು, ಅದಕ್ಕೆ ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಯಾಕೆಂದರೆ ನೈಟು ಮಾಡಿ ಇನ್ನೊಂದು ನೈಟ್ಗೆ ಆಗುತ್ತೆ. ಒಂದು ಸಲ ಬೆಲ್ಲದು ಹಚ್ಚಿ ತೊಗೊಂಡ್ರೆ 2 ಸಲ ಆಗುತ್ತೆ. ಹಾಗಾಗಿ 2 ಸಲಗೆ ಯೂಸ್ ಮಾಡ್ಬೋದು. ಬೆಲ್ಲದ ಆರತಿನೇ ಮಾಡಬೇಕು ಅಂತೇನಿಲ್ಲ, ನೀವು ತುಪ್ಪದ್ದು ಮನೆಯಲ್ಲೇ ದೀಪನೂ ಹಚ್ಬೋದು. ನೈಟು ಇದು ಮಾಡೋದ್ರಿಂದ ನಾನು ಅದಕ್ಕೆ ನೈಟ್ ಪೂಜೆ 10 ಗಂಟೆಗೆ ಅಂತ ಹಾಕಿದ್ದೀನಿ. ಯಾಕೆಂದರೆ ನಾವು ಮುಡುಪು ಕಟ್ಟೋಕ್ಕೆ ಓಪನ್ ಮಾಡಿದ್ದು ಬೆಳಗ್ಗೆ ಇಟ್ಟಿರ್ತೀವಿ, ನೈಟು ಅದಕ್ಕೆ ಗಂಟು ಹಾಕಬೇಕು. ನೋಡಿ, ಅದನ್ನು ನಾನು ಬೆಳಗ್ಗೆ ಇಟ್ಟಿರೋದು ಈಗ ಗಂಟು ಹಾಕ್ತಾಯಿದ್ದೀನಿ. ನಾನು ಕಟ್ ನೋಡಿ ಅದರೊಳಗಡೆ ಬರೆದು ನೈಟು ಇಟ್ಟಿದ್ದೀನಿ. ಇನ್ನೊಂದು ಕಪ್ಪು ಪೆನ್ನಲ್ಲಿ ಬರೆದು ನಮ್ಗೆ ಏನಾಗಬೇಕು ಅದನ್ನು ರೆಡ್ ಪೆನ್ನಲ್ಲಿ ಹೊಡೆದಾಕಿ ಅದನ್ನು ಸುಟ್ಟಿ ಅನಂತರ ಈ ಪೂಜೆಯನ್ನು ನಾವು ರೆಡ್ ಪೆನ್ನಲ್ಲಿ ನಮಗೇನಾಗಬೇಕು ಅದನ್ನು ಒಂದು 5 ಲೀಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಬೇಕೋ ಅದನ್ನು ಇದ್ರ ಹತ್ರ ಹಿಂಗೆ ಬರೆದು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ. ಗುರುರಾಯರೇ, ನಾನು ಮುಡುಪನ್ನು ಕಟ್ತಾಯಿದ್ದೀನಿ, ನನಗೆ ಎಲ್ಲ ಅನುಕೂಲನೂ ನೀವು ಮಾಡಿಕೊಡ್ಬೇಕು. ನನ್ನಲ್ಲಿ ಏನೇನು ತಪ್ಪುಗಳಿದೆ ಎಲ್ಲನೂ ಕ್ಷಮಿಸಿ, ಹಾಗೆ ನನಗೆ ನೀವೇನು ಕೊಡಬೇಕು ಅದನ್ನೆಲ್ಲ ನನಗೆ ಕೊಡಿ. ದಯವಿಟ್ಟು ನನಗೆ ಒಳ್ಳೇದು ಮಾಡಿ. ಯಾರೂ ಇಲ್ಲ ತಂದೆ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ಅಂತ ನೀವು ಕೇಳ್ಕೋಬೇಕು. ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ನಾನು ಈ 9 ದಿನದೊಳಗೆ ನನಗೇನಾಯಿತು ಅನ್ನೋದು ನಾನು ನಿಮಗೆ ವೀಡಿಯೋನ ಶೇರ್ ಮಾಡ್ತೀನಿ. ಹಾಗೆ ನಾನು ಏನೇನು ಕಟ್ಟಿದೆ ಅನ್ನೋದು ನಿಮಗೆ ರಿನ್ಯೂಲ್ ಮಾಡಿ ತೋರಿಸ್ತೀನಿ. ಈಗ ರಾಯರ ಬುಕ್ಕು ಸಹ ನನ್ನ ಹತ್ರ ಇದೆ, ಅದನ್ನು ನಾನು ಬುಕ್ಕನ್ನು ಬರೆದು ಮಲ್ಕೋತೀನಿ. ದಿನ ರಾತ್ರಿ ನಾನು ರಾಯರ ಬುಕ್ಕನ್ನ ಈ ಥರ ಬರೆದು ಮಲ್ಕೋತೀನಿ. ನಿಮಗೂ ಯಾರ್ಯಾರಿಗೂ ರಾಯರ ಬುಕ್ಕು ಬೇಕು ಅಂದರೆ ಕಾಮೆಂಟ್ ಸೆಕ್ಷನ್ ಬೇಕು ಅಂತ ಹಾಕಿ, ನಾನು ಅವ್ರಿಗೆ ಬೇಕಾದರೆ ಅವ್ರದ್ದು ನಂಬರ್ನ ಸೆಂಡ್ ಮಾಡ್ತೀನಿ. ಈಗ ಕೃಷ್ಣನ ಹತ್ರ ಪ್ರೇಯರ್ ಮಾಡ್ಕೊಳ್ತಾ ಹಾಗೆ ರಾಯರ ಪಾದ ಹತ್ರ ನಮ್ಮ ಆಸೆಗಳು ನಮಗೇನು ಈಡೇರಬೇಕು ಅದನ್ನು ಇಟ್ಟು ಪಾದ ಹತ್ರ ರಾಯರ ಹತ್ರ ಕೇಳ್ಕೊಳ್ಳಿ. ನಿಜ ಖಂಡಿತ ರಾಯರು ನಿಜ ಅದನ್ನು ನಿಮಗೆ ಬ್ಲೆಸ್ ಮಾಡ್ತಾರೆ. ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ನಿಜ ರಾಯರು ತುಂಬ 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 ಒಳ್ಳೇದು ಮಾಡ್ತಾರೆ. ಫ್ರೆಂಡ್, ನಾಳೆಗೆ ಮೂರನೇ ದಿನದ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ. ವೀಡಿಯೋನ ನೋಡ್ತಾ ಇರ್ತೀರ, ಒಂದು ಲೈಕ್ನ ಕೊಡಿ ದಯವಿಟ್ಟು. ಹಾಗೆ ರಾಯರು ಯಾರ್ಯಾರು ವೀಡಿಯೋ ನೋಡ್ತಿದ್ದೀರ ನಿಮಗೂ ಸಹ ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಬೇಡಿ. ಆಲ್ಮೋಸ್ಟ್ ನನಗೆ ಹೇಗೆ ಗೊತ್ತಿದೆ ಅದನ್ನು ನಾನು ನಿಮಗೆ ವೀಡಿಯೋನ ಮಾಡಿ ತೋರಿಸ್ತೀನಿ. ಈಗ ಬುಕ್ಕನ್ನ ಬರೆಯೋಕೆ ಕೂತ್ಕೊತಾ ಇದ್ದೀನಿ. ಆಲೇ ಒಂದು ಆಲ್ಮೋಸ್ಟ್ ಒಂದು 10:45 11 ಗಂಟೆ ಆಗ್ತಾಯಿದೆ. ನಾನು ಮಲ್ಕೋತಾ ಇದ್ದೀನಿ. ರಾಯರ ಸಾಂಗನ್ನ ಹಾಕೊಂಡಿದ್ದೀನಿ, ಮ್ಯೂಟ್ ಮಾಡಿಲ್ಲ, ಸ್ವಲ್ಪನೇ ನಾನು ಇದಾಗುತ್ತೆ ಅಂದ್ಬಿಟ್ಟು ಕಾಪಿರೈಟ್ ಬರುತ್ತೆ ಮ್ಯೂಟ್ ಮಾಡಿದ್ದೀನಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಗುರು ರಾಘವೇಂದ್ರನ ನಂಬಿ ಎಲ್ಲರಿಗೂ ಒಳ್ಳೇದಾಗಲಿ. ಎಸ್ಪೆಷಲಿ ನನ್ನ ಪ್ರಕಾರದಲ್ಲಿ ಮಳೆ ಬಂದರೆ ಬೀದಿಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. Thank you Gururaya, ಎಲ್ಲರಿಗೂ ಒಳ್ಳೇದು.